ನಾವು ಹೇಳ್ತೀವಿ ಉದ್ಯಮಿಗಳಾಗಬೇಕು, ರೈತರು ಏನೋ ಬಿಸ್ನೆಸ್ ಮೆನ್ಗಳಾಗಬೇಕು ಅಂತ. ಆದರೆ ವ್ಯವಸಾಯನ ನಾವಿನ್ನೂ ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡಿಲ್ಲ. ಆ ಥರ ಮಾಡಿದ್ರೆ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು. ಅದನ್ನಿನ್ನೂ ಮಾಡೋವಂಥ ಧೈರ್ಯನ ಸರ್ಕಾರ ಮಾಡಿಲ್ಲ. ಆದರೆ ನೀವೇನಾದರೂ ಕೃಷಿ ಪ್ರವಾಸೋದ್ಯಮವನ್ನು ಮಾಡಿದ್ರೆ ನೀವೊಬ್ಬ ಪ್ರವಾಸೋದ್ಯಮಿ ಆಗ್ಬಿಡ್ತೀರಿ. ಎಲ್ಲ ರೀತಿಯ ಕಾಯ್ದೆ ಕಾನೂನುಗಳಿಗೂ ನಿಮ್ಮ ಇನ್ವಾಲ್ವ್ಮೆಂಟ್ ಶುರುವಾಗ್ತದೆ. ಹಾಗಾಗಿ ಇದನ್ನು ಯಾವ ರೀತಿ ಕಾಯಿನ್ ಮಾಡಬೇಕು ಅಂತಲೇ ನಮ್ಮ ಕರ್ನಾಟಕ ರಾಜ್ಯದವ್ರು ಇನ್ನೂ ತಲೆ ಕೆಡಿಸ್ಕೊಂತ ಕುಂತವ್ರೆ. ನಮ್ಮಲ್ಲಿ ಪ್ರವಾಸೋದ್ಯಮ ನೀತಿ ಆಗಿಲ್ಲ. ಒಂದಷ್ಟು ಜನ ಹೋಗಿ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಮಾಡಿ ಬರ್ತಾ ಇದ್ದಾರೆ. ಡ್ರಾಫ್ಟ್ ಪಾಲಿಸಿ ಅಂತ ಒಂದು ಪಾಲಿಸಿ ಮಾಡಿದ್ದಾರೆ, ಬಹುಶಃ ಸವಿತಾ ಅವರು ಹೇಳಿರ್ಬೋದು. ಆ ಪಾಲಿಸಿ ಆಗದಲ್ಲೇ ಹಾಗಾದ್ರೆ ನಾವು ಪ್ರವಾಸೋದ್ಯಮ ಮಾಡೋಕ್ಕಾಗಲ್ವೇ ಅಂದರೆ ಇದಕ್ಕೆ ಹೌದು ಅಂತಾನೂ ಉತ್ತರ ಇದೆ, ಇಲ್ಲ ಅಂತಲೂ ಉತ್ತರ ಇದೆ. ಈಗಾಗಲೇ ನೀವು ನಿಮ್ಮ ನಿಮ್ಮ ನೆಲೆಗಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿಬಿಟ್ಟಿದ್ದೀರಿ. ಈಗ ನೀವು ಜಮೀನಲ್ಲಿ ವಾಸ ಇರೋದು ಒಂದು ಪ್ರಿರಿಕ್ವಿಸಿಟ್ಟು, ನೀವಿದ್ದೀರಾ, ಹೌದಾ? ಒಂದಷ್ಟು ಜನ ಇಲ್ದಲೇ ಇರ್ಬೋದು, ಆದರೆ ಒಂದಷ್ಟು ಜನ ಜಮೀನಲ್ಲಿ ವಾಸ ಇದ್ದೀರಿ. ನಿಮಗೋಸ್ಕರ ಅಂತ ಒಂದು ಮನೆ ಕಟ್ಕೊಂಡಿದ್ದೀರಿ, ಕಟ್ಟಿದ್ದೀರಾ? ಕಟ್ಟಿದ್ದೀರಿ. ನೀವು ಮಾತ್ರ ಮಲಿಕಳಕ್ಕೆ ಒಂದು ರೂಮ್ ಕಟ್ಟಿಸ್ಕೊಂಡಿಲ್ಲ, ಒಂದೆರಡು ಎಕ್ಸ್ಟ್ರಾ ರೂಮು ಕಟ್ಟಿಸ್ಕೊಂಡಿದ್ದೀರಿ. ಅದರಲ್ಲಿ ನಿಮ್ಮ ನೆಂಟರು ಬಂಧು ಬಳಗ ಎಲ್ಲ ಬರ್ತಾ ಇದ್ದಾರೆ, ಉಳ್ಕೋತಾ ಇದ್ದಾರೆ. ನೀವು ಹಾಕಿದಂತಹ ಅನ್ನನೇ ತಿಂತಾರೆ. ನೀವು ತೋರಿಸಿರೋ ಕುರಿ, ನೀವು ತೋರಿಸಿರೋ ನಾಯಿ, ನೀವು ಬಿಡುವಂತಹ ಬೋರ್ವೆಲ್ ನೀರಲ್ಲಿ ಸ್ನಾನ ಮಾಡ್ಕೋತಾರೆ. ತೊಟ್ಟಿ ಏನಾದ್ರು ಕಟ್ಟಿದ್ರಬ್ಬ ಎಷ್ಟು ಚೆನ್ನಾಗದೆ ಅಂತ ಬಿದ್ದು ಉಳ್ಳಾಡ್ತಾರೆ. ಆದರೆ ಇದು ಯಾವುದಕ್ಕೂ ನೀವು ಚಾರ್ಜ್ ಮಾಡ್ತಿಲ್ಲ ಅಷ್ಟೆ. ಯಾವಾಗ ಇದಕ್ಕೆ ನೀವು ಹಣವನ್ನು ಸ್ವೀಕರಿಸ್ತೀರೋ ಆಗ ಇದು ಉದ್ಯಮ ಆಗುತ್ತೆ. ಅಂದರೆ ಎಲ್ಲಿವರೆಗೆ ನೀವು ಪುಗ್ಸಟ್ಟೆ ಜನರಿಗೆ ತೋರಿಸ್ತಾ ಇರ್ತೀರೋ ಅಲ್ಲಿ ತನಕ ಎಸ್ ಫೈನ್, ನಾವು ಬರ್ತೀವಿ, ಊಟ ಮಾಡ್ತೀವಿ, ನಿಮ್ಮನ್ನು ಒಂದಷ್ಟು ಹೊಗಳ್ತೀವಿ, ಇದ್ರೆ ನಿಮ್ಮ ಥರ ಬದುಕ್ಬೇಕು ನೋಡ್ರಿ, ಆ ಏನು ಸಿಟಿ ಪೊಲ್ಯೂಷನ್ ಹಾಳು ಮೂಳು ಅಂತ ನಾವು ಒಂದಷ್ಟು ಸಿಟಿನ ಬೈತೀವಿ, ಮುದ್ದೆ ತಿಂತೀವಿ, ನೀವು ಕೊಟ್ಟಿರೋ ಕಾಳು ಪಲ್ಯ ತಿಂತೀವಿ, ಏನಾದ್ರು ಪುಗ್ಸಟ್ಟೆ ನೀವು ಕೊಟ್ಟರೆ ಬಾಳೆಹಣ್ಣು ಬೇರೆದು ಮತ್ತೊಂದನ್ನು ಚೀಲದೊಳಗೆ ಹಾಕ್ಕಂತೀವಿ, ಏ ಭಾಳ ಚೆನ್ನಾಗಿತ್ತು ಫಸ್ಟ್ ಕ್ಲಾಸ್, ರಾತ್ರಿನೂ ಉಳ್ಕೊಂಡಿದ್ರು ಉಳ್ಕೊಂಡಿದ್ದು ಬರ್ತೀವಿ. ದುಡ್ಡು ಅಂದಾಗ ಈ ದುಡ್ಡು ನಿಮಗೆ ಒಂದು ಆದಾಯದ ಮೂಲ ಆಗಬಹುದೇ ರೈತನಿಗೆ? ಅದು ಬಹಳ ದೊಡ್ಡ ಪ್ರಶ್ನೆ. It's a big question. ಆಗದೇ ಆದರೆ ಒಬ್ಬ ರೈತ ಈ ಪ್ರವಾಸೋದ್ಯಮವನ್ನು ಯಾವ ರೀತಿ ಮಾಡಬೇಕು? ಹೋಟ್ಲ್ನವ್ರ ಥರ ಒಂದು ಒಳ್ಳೆ ಸ್ಟಾರ್ ಹೋಟ್ಲನ್ನೇ ಕಟ್ಟಬೇಕೆ, ಇಲ್ಲ ಒಂದು ಗುಡಿಸ್ಲು ಹಾಕ್ಬೇಕೆ, ಇಲ್ಲ ಪ ಸುತ್ತಮುತ್ತ ಮಣ್ಣಿನ ಗೋಡೆ ಕಟ್ಬಿಟ್ಟು ಮೇಲ್ಗಡೆ ಸೊಗೆಗರಿ ಹಾಕಬೇಕೆ? ಇದು ಯಾವುದಕ್ಕೂ ರೂಲ್ಸ್ ಇಲ್ಲ.
ಅದು ನೀವು ನಿಮ್ಮ ನಿಮ್ಮ ಗ್ರಾಹಕರುಗಳನ್ನು ಯಾವ ರೀತಿ ಕನ್ವಿನ್ಸ್ ಮಾಡ್ತೀರಿ, ನಿಮ್ಮ ಗ್ರಾಹಕರ ನಿರೀಕ್ಷೆಗಳೇನು, ನಿಮ್ಮ ತೋಟದಲ್ಲಿ ನೀವು ಅವ್ರಿಗೆ ಏನನ್ನು ತೋರಿಸ್ತೀರಿ, ಇದ್ರ ಮೇಲೆ ಅವಲಂಬಿತವಾಗಿದೆ. ನನಗೆ ಪಾಂಡುರಂಗ್ ತಾವ್ರೆ ಅವ್ರದ್ದು ವರ್ಷ ಫೋಟೋ ಹಾಕಿದ್ದ, ಟಾಯ್ಲೆಟ್ ಇದೆ, ಮೇಲ್ಗಡೆ ರೂಫ್ ಇಲ್ಲ ಅದಕ್ಕೆ. ಆದರೆ ನೀವೆಲ್ಲ ಬಯಲಿನಲ್ಲಿ ಅದನ್ನು ಆನಂದವಾಗಿ ಮಾಡಿರ್ತೀರಿ, ಅಂದರೆ ನೀವು ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ, ಆದರೆ ಅದರ ಆನಂದವೇ ಬೇರೆ. ಬಹುಶಃ ಅದನ್ನು ಅನುಭವಿಸ್ಲಿ ಅಂತ ಆ ಥರ ಮಾಡಿದಾನೇನೋ ಆತ. ಸಿ, ಯಾವ್ಯಾವ ವ್ಯಕ್ತಿಗೆ ಯಾವ್ಯಾವ್ದ್ರಲ್ಲಿ ಆನಂದ ಸಿಗುತ್ತೆ ಅಂತ ನೀವು ಹೆಂಗೆ ಹೇಳಕ್ ಸಾಧ್ಯ ಅಲ್ವಾ? ಸೊ ಫೆಸಿಲಿಟೀಸ್ ಏನಿದೆ ಅದು ಎಷ್ಟು ಮಿನಿಮಲ್ ಆಗಿರುತ್ತೋ ಅಷ್ಟು ಒಳ್ಳೆಯದು. ಆದರೆ ನಮ್ಮ ಒಂದಷ್ಟು ಸ್ನೇಹಿತರ ವರ್ಗ ಇದೆ, ಅವರು ಅವರೇ ಹೇಳ್ತಾರೆ, ಏ ಹಂಗಿರಬಾರ್ದು ಸರ್, ಸ್ಟ್ಯಾಂಡರ್ಡ್ ಆಗಿರಬೇಕು, ಪೇಟೆನಲ್ಲಿ ಏನು ಸೌಲಭ್ಯ ಇರುತ್ತೆ ಆ ಫೆಸಿಲಿಟಿ ನಾವು ಕೊಡಬೇಕು, ಇಲ್ಲ ಅಂದರೆ ಯಾವನ್ ಬರ್ತಾನೆ ಸರ್ ಗ್ರಾಹಕರು, ನಾವು ಅದನ್ನು ಫುಲ್ ಮಾಡ್ತೀವಿ, ಎ ಸಿ ರೂಮ್ ಇಡ್ತೀವಿ, ವೆಸ್ಟರ್ನ್ ಕಮೋಡ್ ಇಡ್ತೀವಿ. ನಾನು ತಪ್ಪು ಅನ್ನಲ್ಲ. ಈಗ ಅಶೋಕ ಹೋಟ್ಲ್ನವರು a home away from home ಅಂತ ಹಾಕ್ಕಂತಾರೆ ಯಾವಾಗಲೂ, ಅಂದರೆ ಮನೆಯಿಂದ ಹೊರಗಿರೋ ಮನೆ ಅಂತ. ಅದಕ್ಕೆ ಯಾರೋ ಒಬ್ಬ ಅವನನ್ನು ಕೇಳದ್ನಂತೆ, ನಿಂದು ಮನೆ ಆದ್ರೆ ನಾನ್ಯಾಕೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕಪ್ಪ ಅಂತ. ಮನೇಲಿ ಬೇಜಾರಾಗೆ ಇಲ್ಲಿಗೆ ಬರ್ತಿದ್ದೀನಿ ನಾನು, ನಿಂದು ಇನ್ನೊಂದು ಮನೆ ಆಗ್ಬಿಟ್ರೆ ಇಲ್ಲಿಗೆ ಯಾಕೆ ಬರ್ಬೇಕು ನಾನು ಅಲ್ವಾ? ಅಂದರೆ ನಾವು ನೀವು ಅರ್ಥ ಮಾಡ್ಕೋಬೇಕಾಗಿರುವಂತಹ ಸತ್ಯಗಳು ಬಹಳಷ್ಟಿದ್ದಾವೆ. ಅದನ್ನ ಈ ಮೂರು ದಿವಸದಲ್ಲಿ ನೀವು ಅರ್ಥ ಮಾಡ್ಕೋತೀರಿ. ಮೊದಲನೇದೇನು ಅಂದರೆ ನೆಟ್ವರ್ಕಿಂಗ್. ಏನ್ ಸರ್? ಎಸ್, ನೆಟ್ವರ್ಕೇ ನಮ್ಮ ಪವರ್. ಎಲ್ಲರಿಗೂ ಪುಸ್ತಕ ಕೊಟ್ಟಿದ್ದೀನಿ ಹರ್ಷ?
ಹ್ಞೂ, ಕೊಟ್ಟಿದ್ದೆ ಸರ್.
ಎಲ್ಲ ಓದ್ಕೊಂಡಿದ್ದೀರಾ? ಹಾಂ, ಅದರಲ್ಲಿ ನಾನೊಂದು ಕತೆ ಬರೆದಿದ್ದೀನಿ, ಅದನ್ನು ಓದಿ ದಯಮಾಡಿ. ಹಾಂ, ಅದು ಅಂದರೆ ನೀವು ರಾಜ್ಯಾದ್ಯಂತ ನಿಮ್ಮ ನೆಟ್ವರ್ಕನ್ನು ಯಾವ ರೀತಿ ಬೆಳೆಸ್ಕೋತೀರಿ, ನಿಮ್ಮ ಸ್ನೇಹಿತರ ವರ್ಗ ಯಾವ ರೀತಿ ಇದೆ, ಅದರ ಮೇಲೆ ನಿಮ್ಮ ಪ್ರವಾಸೋದ್ಯಮದ ಯಶಸ್ಸು ನಿಂತಿದೆ. ಯಾವುದೇ ಹೋಟೆಲ್ ಇಂಡಸ್ಟ್ರಿನಲ್ಲಿ, I may be wrong ಏನಪ್ಪ, ಅವರು ಹೋಟೆಲ್ನ ಕಟ್ಟೋದೇನೆ ಸಿಕ್ಸ್ಟಿ ಪರ್ಸೆಂಟ್ ಕೆಪಾಸಿಟಿಗೆ. ಅವರ ಬ್ರೇಕ್ ಈವನ್ನು, ಮೇಡಮ್ ಕರೆಕ್ಟ್ ಮಾಡ್ಬೇಕು ನನ್ನನ್ನು, ಫಿಫ್ಟಿ ಪರ್ಸೆಂಟ್ ಅವ್ರ ಬ್ರೇಕ್ ಈವನ್ ಇರುತ್ತೆ. ಅಂದರೆ ನೂರು ರೂಮ್ ಕಟ್ಟಿದ್ರೆ ಅವ್ನು ನೂರಕ್ಕೂ ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಅವನಿಗೆ ನಲವತ್ತಕ್ಕೆ ಬಂದ್ರೂ ಸಾಕು, ಅವನ ಬ್ರೇಕ್ ಈವನ್ ಕಾಸ್ಟು ಮತ್ತು ಪ್ರಾಫಿಟ್ ಎರಡು ಒಂದು ಕಡೆ ಕವರ್ ಆಗ್ತದೆ. ಅದ್ರ ಮೇಲೆ ಬರೋದು ಪ್ರಾಫಿಟ್.